Hi everyone, welcome back to my channel ashfaknaseemfamilyvlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನಿದೆ ಬ್ಲಾಗ್ನಲ್ಲಿ ಅದು ನೋಡ್ಕೊರಿ. ಮತ್ತು ನಮ್ಮ ಮಮ್ಮಿ ಮನೆಯಲ್ಲಿ ಇವತ್ತು ನನ್ಗೆ ಏನು ನಾನು ಬಂದಿನ ಅಂತ ಹೇಳಿ ಏನು ಸ್ಪೆಷಲ್ ಮಾಡ್ಯಾರ ಅದು ನೋಡ್ರಿ. ನೋಡಿ ಬ್ಲಾಗ್ ಇಷ್ಟ ಆತಂದರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ನಿಮ್ಮ ಒಳ್ಳೆ ಕಾಮೆಂಟು, ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ ನಿನ್ನೆ, ನನಗೆ ಭಾಳ ಖುಷಿ ಆಯ್ತು. ತುಂಬ ತುಂಬ thanks. ಮತ್ತು ಮಹಾಬುನಿ ಸಿಸ್ಟರ್ ನನ್ಗೆ ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದರು. ನಮ್ಮ ಮಮ್ಮಿ ಮಾಡಿದ್ದು ಚೊಂಗೆ ಭಾಳ ಸೂಪರ್ ಆಗೈತೆ ಅಂತ ಹೇಳಿದರು. ಸುನೀತಾ ಸಿಸ್ಟರನ್ನು ಕಾಮೆಂಟ್ ಮಾಡಿದರು, ಎಷ್ಟು ಒಳ್ಳೆ ಕಾಮೆಂಟ್ ಮಾಡಿದ್ರಿ, ಎಲ್ಲರೂ ಕಾಮೆಂಟ್ ಮಾಡಿದ್ರಿ. ಹಾಗಾಗಿ ಎಲ್ಲರಿಗೂ thanks ರೀ. ಮತ್ತು ಎಲ್ಲರಿಗೂ ಯಾರ್ಯಾರು ನನ್ಗೆ ಕಾಮೆಂಟ್ ಮಾಡ್ಯಾರ ಅವ್ರಿಗೆಲ್ಲರಿಗೂ ಹೃದಯದಿಂದ thanks ರೀ. ಇದೇ ಥರ ನಂಗೆ ಸಪೋರ್ಟ್ ಮಾಡ್ತಾಯಿರ್ರಿ, ಅಕ್ಕಾಗ ಇದೇ ಪ್ರೀತಿ ತೋರಿಸ್ತಾ ರೀ. ಹಾಗಾಗಿ ನನಗೂ ಸಪೋರ್ಟ್ ಸಿಕ್ ಸಿಕ್ಕುತ್ತೆ ರೀ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದೇ ಹಿಂಗೆ ಇರಲಿ ನಂದು, ನೀವು ನಿಮ್ಮ ಸಪೋರ್ಟ್ ನನ್ನ ಮೇಲೆ ಅಂಥೇಳಿ ನಾನು ಕೇಳ್ಕೊತೀನಿ ನಿಮಗೆ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ಗೆ ಪ್ರೆಸ್ ಮಾಡೋದು ಮರಿಬೇಡ್ರಿ ಫ್ರೆಂಡ್ಸ್. ಒಂದು ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ನಿಮಗೆ ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಫ್ರೆಂಡ್ಸ್ ರಿಲೇಟಿವ್ ಜೊತೆ ಎಲ್ಲರಿಗೂ ಶೇರ್ ಮಾಡಿರಿ. ಮತ್ತು ನಿಮ್ಮ ಅಭಿಪ್ರಾಯನ ನನ್ಗೆ ತಿಳಿಸ್ರಿ. ಮತ್ತು ನಿಮ್ಗೆ ನಮ್ಮ ಬ್ಲಾಗಲ್ಲಿ ಯಾವ ರೆಸಿಪಿ ನೋಡ್ಬೇಕು ಅಂತ ಅನಿಸುತ್ತಾ ಆ ರೆಸಿಪಿ ನನಗೆ ಹೇಳ್ರಿ. ನಾನು ಖಂಡಿತವಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನಿಮ್ಮ ಜೊತೆ ನಂಗೆ ಮಾತಾಡೋಕ್ಕೆ ಮತ್ತು ನಿಮ್ಮ ಕಮೆಂಟ್ ನನಗೆ ಓದೋಕೆ ನಂಗೆ ಭಾಳ ಅಂದರೆ ಭಾಳ ಖುಷಿಯಾಗುತ್ತೆ. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಒಳ್ಳೆ ಒಳ್ಳೆ ಬ್ಲಾಗ್ ನಿಮ್ಗೆ ತರ್ತೀನಿ ರೀ. ನನ್ನ ಲೈಫ್ ಸ್ಟೈಲ್ ಒಳಗೆ ಏನಿದೆ ಮತ್ತು ನಂದು ಲೈಫ್ ಒಳಗೆ ನಾನು ಏನು ನಡೆಯುತ್ತೆ ಎಲ್ಲ ನಾನು ಶೇರ್ ಮಾಡ್ಕೊತೀನಿ. ಮತ್ತು ಒಳ್ಳೆ ರೆಸಿಪಿನೂ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಮತ್ತು ನೀವು ಯಾವ ರೆಸಿಪಿ ಅಂತೀರಿ ಆ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ ಫ್ರೆಂಡ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಮಮ್ಮಿ ಸ್ಪೆಷಲ್ ಏನೇನು ಅಡುಗೆ ಮಾಡಿದ್ರು ನನಗೆ ಅಂಥೇಳಿ ಎಲ್ಲ ನೋಡ್ಕೊರಿ. ಇವತ್ತು ಅವ್ರ ಮನೆಯಲ್ಲಿ ಬ್ಲಾಗ್ ಸಿಗುತ್ತಾ. ನಿನ್ನೆ ಎಲ್ಲರೂ ಎಷ್ಟು ಚಲೋ ಕಾಮೆಂಟ್ ಮಾಡಿದ್ರಿ ಮತ್ತು ಚಲೋ ಸಪೋರ್ಟನ್ನು ಕೊಟ್ರಿ. ಭಾಳ ಭಾಳ ಅಂದ್ರೆ thanks ಎಲ್ಲರಿಗೂ. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ ಮಾಡೋಣ. ಸಾರಿ, ಮಳೆ ನೋಡ್ರಿ ಎಷ್ಟು ಬರ್ತಾಯಿದೆ. ಹಾಗೆ ನಾನು ಸ್ವಲ್ಪ ಜಿಟಿ ಜಿಟಿ ಇದೆ, ಹಾಗಾಗಿ ನಿಮ್ಮ ಜೊತೆ ಮಾತಾಡೋಕೆ ಭಾಳ ಖುಷಿಯಾಗುತ್ತೆ. ಹಾಗಾಗಿ ನಾನು ಮಾತಾಡ್ತಿದ್ದೀನಿ ಸರ್. ಬರ್ರಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ.
ಬರ್ರಿ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಈಗ ನಾವು ನಾಷ್ಟ ಎಲ್ಲ ಆಯಿತು. ನಾಷ್ಟ ಎಲ್ಲ ಮಾಡಿ ಈಗ ಮಮ್ಮಿ ಇದು ಎಲ್ಲ ಸ್ಯಾರಿ ಹೊಸ ತೊಗೊಂಡಿದ್ರು. ಹಾಗಾಗಿ ಈಗ ಎಲ್ಲ ಇದು ಬ್ಲೌಸ್ ಹೊಲ್ಯಾಕ ಕೊಡ್ಬೇಕಂತ ಹೇಳಿ ಇದು ಎಲ್ಲ ಬ್ಲೌಸ್ಗೆ ಸ್ಟಿಚ್ ಮಾಡೋಕೆ ಕೊಡಬೇಕು. ಹಾಗಾಗಿ ನಮ್ಮ ಮಮ್ಮಿಗೆ ತೆಗಿಯಕ್ಕೆ ಬರೋಂಗಿಲ್ಲ ಇದು ಬ್ಲೌಸ್ ಪೀಸ್ ಎಲ್ಲ ಇದ್ರೊಳಗಿಂದು. ಹಾಗಾಗಿ ನಾನು ಬಂದಾಗ ಇದು ಕಟ್ ಮಾಡಿಸ್ಕೊತಾರೆ ಮಮ್ಮಿ ಬ್ಲೌಸ್ ಪೀಸಸ್ ಎಲ್ಲ ಇದ್ದಿದ್ದು. ಹಾಗಾಗಿ ಯಾವ್ದಿದೆ ಇದ್ರೊಳಗೆ ನೋಡು ಮತ್ತು ಕಟ್ ಮಾಡಿಕೊಡು ಅಂಥೇಳಿ ಹೇಳಕತ್ತಿದ್ರು. ಹಾಗಾಗಿ ಅದು ಇದು ಸ್ಯಾರಿಗೆ ಪೀಕೋ ಹಾಕ್ತಾರಲ್ಲ, ಅದು ನಾನೇ ಹಾಕ್ತೀನಿ. ಹಾಗಾಗಿ ಇದು ಸ್ವಲ್ಪ ತೆಗೆದು ನೋಡು ಅಂತ ಹೇಳಿದರು. ಈಗ ಎಲ್ಲ ಇದು ಬ್ಲೌಸ್ಗೆ ಸ್ಟಿಚ್ ಮಾಡೋಕೆ ಕೊಡಬೇಕು ಮತ್ತು ಇದಕ್ಕೆ ಪೀಕೋ ಮಾಡಿಕೊಡ್ಬೇಕಂತ ಮಮ್ಮಿಗೆ.
ನಾನಂತರೂ ಬ್ಲೌಸ್ ಹೊಲಿಯಂಗಿಲ್ಲ, ನನಗೆ ಬರೋಂಗಿಲ್ಲ, ಪೀಕೋ ಅಷ್ಟೇ ನಾನು ಮಾಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ಲಾಗಿ ಈಗ ಡೈಲಿ ಯೂಸ್ಗೆ ಅಂತ ಹೇಳಿ ಮಮ್ಮಿ ತೊಗೊಂಡಾರ ಸ್ಯಾರಿ. ಇದು ಎರಡೂ ಎಷ್ಟು ನನ್ಗೆ ಇಷ್ಟ ಆದವು, ಎರಡು ಸೇಮ್ ಇದಾವೆ, ಅದು ಎರಡು ಸೇಮ್ ಇದಾವೆ. ಹಾಗಾಗಿ ಎರಡು ಮ್ಯಾಚಿಂಗ್ ತೊಗೊಂಡಾರ ಮತ್ತು ಡೈಲಿ ಉಡೋಕೆ. ಇದು ಗ್ರೀನ್ ಕಲರ್ದೈತೆ, ಅದು ರೆಡ್ ಕಲರ್ದೈತೆ. ಸೂಪರಾಗಿದೆ. ನಮ್ಮ ಮಮ್ಮಿಗಿಂಥದೇ ಸ್ಮೂತಾಗಿ ಬಟ್ಟೆ ಇದೈತೆ, ಈ ಥರ ಇರ್ಬೇಕು ರೀ ನಮ್ಮ ಮಮ್ಮಿಗೆ. ಜಾಸ್ತಿ ಅದು ಬಾರ್ಡ್ರಿಂದು, ದೊಡ್ಡ ಬಾರ್ಡ್ರಿಂದ ಅವ್ರು ಇಷ್ಟಪಡೋಂಗಿಲ್ಲ, ಅವ್ರಿಗೆ ಇಷ್ಟ ಆಗಲ್ಲಂತೆ. ಹಾಗಾಗಿ ಇದ್ರಾಗ ಬ್ಲೌಸ್ ಪೀಸ್ ಬಂದೈತೆ, ಬಟ್ ಅದ್ರೊಳಗಿಂದು ಬ್ಯಾಡ ಅಂತ ಅವ್ರಿಗೆ. ಭಾಳ ತಿನ್ನೈತೆ ಬಟ್ಟೆ, ಅದು ಬೇಡ, ಮತ್ತು ಅದು ಅದ್ರೊಳಗೆ ಅಸ್ತರ್ ಹಾಕಬೇಕು, ಬ್ಯಾಡ ಬಿಡಂದರು. ಹಾಗಾಗಿ ಇದಕ್ಕೆ ಬೇರೆ ಬ್ಲೌಸ್ ಪೀಸ್ ತೊಗೊಂಡಾರ ಮಮ್ಮಿ. ಹಾಗಾಗಿ ನನಗೆ ಹೇಳಿದರು, ಮತ್ತು ಆಯ್ತು ತಗೋರಿ ಅಂತಂದೀನಿ. ಇದ್ರೊಳಗೆ ಎಲ್ಲೋ ಮ್ಯಾಚ್ ಆಗುತ್ತಾ, ಇದ್ರೊಳಗೆ ರೆಡ್ ಕಲರ್ ಮ್ಯಾಚ್ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಕಾಮೆಂಟ್ನಲ್ಲಿ ಹೇಳಿ ನಮ್ಮ ಮಮ್ಮಿದು ಸ್ಯಾರಿ ಹೇಗೆ ಹೆಂಗಿದಾವೆ ಅಂಥೇಳಿ. ಅವರು ಭಾಳ ದಿನ ಆಗಿತ್ತು ಅವ್ರು, ಹಾಗಾಗಿ ಅವರು ಒಟ್ಟು ಅವ್ರಿಗೆ ತೆಗಂಗಿಲ್ಲ, ನೋಡಂಗಿಲ್ಲ. ನಾವು ಬಂದಾಗ ಇಂಥದ್ದೆಲ್ಲ ತಕ್ಕೊಂಡು ಕೂಡ್ತಾರೆ ನಮ್ಮ ಮಮ್ಮಿ ತೋರ್ಸಕ್ಕೆ. ಅವ್ರಿಗೆ ಒಬ್ಬರೇ ನೋಡೋಕೆ ಬೇಜಾರಾಗುತ್ತಂತೆ. ಹಾಗಾಗಿ ನಾವು ಬಂದಾಗ, ನಾವು ಹೋದಾಗ ಅಷ್ಟೇ ಇದು ಮಾಡ್ತಾರೆ ಅವರು. ಈಗ ನೋಡಿ ಫ್ರೆಂಡ್ಸ್, ಈಗ ಕಲರ್ ಎಷ್ಟು ಸೂಪರಾಗಿದೆ ಇದೆ ನೋಡ್ರಿ. ಇದು ಬ್ಲೌಸಿಂದು ಬ್ಲೌಸ್ ಪೀಸ್. ಅಂದರೆ ಅವ್ರಿಗೆ ಈ ಕಲರ್ ಇಷ್ಟ ಇಲ್ಲಂತೆ, ಹಾಗಾಗಿ ಅವರು ತೆಗೆದು ಬಿಡ್ತೀನಿ, ಬೇರೆ ಬ್ಲೌಸಿಂದು ಸ್ಟಿಚ್ ಮಾಡೋಕ್ಕೆ ಕೊಡೋಣ ಅಂತಂದರು. ಆಯ್ತು ತಗೋರಿ ಅಂತಂದೆ. ಮತ್ತು ಅವ್ರ ಇಷ್ಟ. ಈಗ ನಾವು ಅಂದರೆ ಸೇಮ್ ಇರ್ಬೇಕಂತ ಹೇಳಿ ಅಂದ್ಕೊತೀವಿ, ಅವ್ರಿಗೆ ಅಂಥದ್ದು ಬ್ಯಾಡಂತೆ. ಹಾಗಾಗಿ ನಡೀಲಿ ಇರಲಿ ಬಿಡ್ರಿ ಅಂಥೇಳಿ ನಾನು ಅಂದೆ. ಇದು ರೆಡ್ ಕಲರೂ ಇಷ್ಟ ಆಯಿತು ನನಗೆ, ಗ್ರೀನ್ ಕಲರ್ದು ಇಷ್ಟ ಆಯಿತು ನೋಡಿರಿ, ಭಾಳ ಸೂಪರಾಗಿದಾವೆ. ಮತ್ತು ಇದು ಒಂದು ಕಲರ್ ಬಿಸ್ಕೆಟ್ ಕಲರ್ ಐತೆ, ಇದನ್ನು ಸೂಪರಾಗಿದೆ ನೋಡಿರಿ ಫ್ರೆಂಡ್ಸ್. ಇದ್ರೊಳಗೆ ಬ್ಲೌಸ್ ಪೀಸ್ ಸೂಪರಾಗಿತ್ತು. ಹೆಂಗೈತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಕಲರ್ ನೋಡಿ ಮತ್ತು ಒಳಗೆ ನೋಡಿದರೆ ಅದು ಅದರೊಳಗೆ ಬ್ಲೌಸ್ ಪೀಸ್ ಎಷ್ಟು ಸೂಪರಾಗಿ ಬಂದೈತೆ ತೋರಿಸ್ತೀನಿ ತಡ್ರಿ ನಿಮ್ಗೆ. ಇದು ಒಂದು ನೋಡಿರಿ, ಡೈಲಿ ಉಡೋಕಂತ ಹೇಳಿ ಪ್ಲೇನ್ ಸ್ಯಾರಿ ತೊಗೊಂಡಾರ ಮಮ್ಮಿ. ಈಗ ನನ್ನ ಮಗಳು ಪಪ್ಪನ ಜೊತೆ ಹೊರಗೆ ಹೋಗಿದ್ಲು, ನಮ್ಮ ಅಪ್ಪರು ಕರ್ಕೊಂಡು ಹೋಗಿದ್ರು ಈಗ. ಈಗ ನೋಡಿರಿ ಫ್ರೆಂಡ್ಸ್, ಇದು ಒಂದು ಪರ್ಸ್ ಮತ್ತು ಏನೇನ ತೊಗೊಂಬಂದ, ಮತ್ತು ಸೋಪ್ ತೊಗೊಂಡಾರ ತೊಗೊಂಬಂದಾರ ನನ್ಗೆ ಅಂಥೇಳಿ. ಈಗ ಸ್ಟಿಕರ್ಸ್ ತೊಗೊಂಬಂದಾಳ, ಮತ್ತು ಒಂದು ನೋಟ್ಬುಕ್ ತೊಗೊಂಬಂದಾಳ, ಏನೇನ ತೊಗೊಂಬಂದ್ಬಿಟ್ಟಾಳಿಕೆ. ಇಲ್ಲಿ ಬಂದರೆ ಇಷ್ಟ ಇರೋದು ಕೆಲಸ. ಈಗ ನೋಡಿ ಫ್ರೆಂಡ್ಸ್, ಈ ಸ್ಯಾರಿ ಒಳಗೆ ಈ ಬ್ಲೌಸ್ ಪೀಸ್ ಬಂದಿತ್ತು ನೋಡ್ರಿ. ಇದು ಫ್ಲವರ್ ಬಂದಿತ್ತಲ್ಲ, ಅದ್ರ ಸ್ವಲ್ಪ ಗ್ರೀನ್ ಶೇಡ್ ಇದೆ, ಬಟ್ ಸೂಪರಾಗಿದೆ ನೋಡ್ರಿ ಫ್ರೆಂಡ್ಸ್. ನೋಡೋಕೆ ನನಗೂ ಇಷ್ಟ ಆಯ್ತು. ನಮ್ಮ ಮಮ್ಮಿ ನನಗೂ ತಗೋ ಅಂದ್ರೆ ನಾನು ಸ್ಯಾರಿ ಜಾಸ್ತಿ ಉಡಂಗಿಲ್ಲ ರೀ, ಹಾಗಾಗಿ ನಾನು ತೊಗೊಳಕ್ಕೂ ಹೋಗಲ್ಲ, ಉಡೋಕ್ಕೂ ಹೋಗಲ್ಲ, ಹಾಗಾಗಿ ತೊಗೊಳಂಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಬಟರ್ಫ್ಲೈ ಚಿಟ್ಟೆ ಕುಂತೈತಿ ಇಲ್ಲೇ. ಹಾಗಾಗಿ ನನ್ನ ಮಗಳು ಹೇಳಿದ್ಲು, ಮಮ್ಮಿ ನೋಡ್ಬಾ ಎಷ್ಟು ಬ್ಯೂಟಿಫುಲ್ಲಾಗಿ ಇದೆ, ಸ್ವಲ್ಪ ವೀಡಿಯೋ ಶೂಟ್ ಮಾಡ್ಕೊ ಅಂತಂದ್ಲು. ಹಾಗಾಗಿ ನೋಡಿ ಫ್ರೆಂಡ್ಸ್, ನಿನ್ನೆ ಮಳೆ ಆತಲ್ಲ, ತಂಪಿಗೆ ಈ ಥರ ಚಿಟ್ಟೆ ಬಂದು ಕೂಡ್ತಾವ.
ಎಷ್ಟು ಕ್ಯೂಟಾಗಿತ್ತು, ತೋರಿಸ್ತೀನಿ ತಡ್ರಿ. ಮತ್ತೆ ಬಂದು ಕೂಡುತ್ತಿದ್ದು ನೋಡೋಣ. ನೋಡಿರಿ ಫ್ರೆಂಡ್ಸ್, ಮತ್ತೆ ಹಾರಿ ಇಲ್ಲೇ ಬಂತು ನೋಡ್ರಿ. ಅದು ತನ್ನ ಜಾಗಕ್ಕೆ ತನ್ನ ಬಂದು ಕುಂತ್ಲು. ಚಿಟ್ಟೆ ಬಟರ್ಫ್ಲೈ ಸೂಪರಾಗಿದೆ ನೋಡ್ರಿ, ಕಲರ್ಫುಲ್ಲಾಗಿ ಬ್ಲ್ಯಾಕ್ ವೈಟ್ ಶೇಡ್ ಡಾಟ್ಸ್ ಇದಾವೆ ವೈಟ್. ಇದು ನೋಡಿ ಖುಷಿ ಆಯಿತು, ಮಗಳೂ ಖುಷಿ ಆದ್ಲು, ನನಗೂ ಖುಷಿ ಆಯಿತು. ನೋಡಿರಿ ಫ್ರೆಂಡ್ಸ್, ಈ ಥರ ಬಂದು ಕೂಡ್ತಾವ್ರಿ ಪ್ಯಾರೆಟ್ ಮತ್ತು ಎಲ್ಲ ಚಿಟ್ಟೆ ಎಲ್ಲ ಬರ್ತಾವೆ ನೋಡೋಕ್ಕೆ. ಯಾಕಂದರೆ ಜಗ್ಗೆ ಗಿಡ ಅದು ದೊಡ್ಡ ದೊಡ್ಡ ಇದಾವಲ್ಲ, ಹಂಗೆ ತೆಂಗಿನ ಗಿಡ, ಚಿಕ್ಕು ಗಿಡ ಇದೆ, ಇದು ಪ್ಯಾರ್ಲೆ ಹಣ್ಣು ಗಿಡ ರೀ ಇದು. ಹಂಗಾಗಿ ನಮ್ಗೆ ಇದು ಮಳೆ ಬಂದ್ರಂತೂ ಫುಲ್ ಮಸ್ತ್ ಕಾಣಿಸುತ್ತೆ. ಗ್ರೀನ್ರಿ ಅಂದರೆ ನೋಡೋಕೆ ಭಾಳ ಇಷ್ಟ ನಮ್ಗೆ. ಈಗ ನಾನು ನನ್ನ ಮಗಳು ನೋಡಿ ಖುಷಿಯಾದ್ವಿ. ಮತ್ತು ಈಗ ಒಳಗೆ ಜಗ್ಗಿ ಕೆಲಸ ಐತ್ರಿ ಇವತ್ತು. ನಮ್ಮ ಮಮ್ಮಿ ನಾವು ಬಂದೀವಿ ಅಂತ ಹೇಳಿ ಕೆಲಸ ಮಾಡಕತ್ತಾರ. ಅಂದರೆ ನಾವು ಅವ್ರಿಗೆ ಹಚ್ಚಂಗಿಲ್ಲ, ನಾನು ನಮ್ಮ ತಂಗಿ ಇಬ್ಬರು ಸ್ವಲ್ಪ ಹೆಲ್ಪ್ ಮಾಡ್ತೀವಿ ನಮ್ಮ ಮಮ್ಮಿಗೆ. ಒಬ್ರಿಗೆ ಆಗಲ್ಲ ಅವ್ರಿಗೆ ಅಷ್ಟು ಕೆಲಸ ಅಂದರೆ. ಅವ್ರೇನು ಮಾಡ್ತೀನಿ ಅಂತ ಹೇಳ್ತಾರೆ, ಮತ್ತು ಮಾಡಿಂದ ಸುಸ್ತಾಗಿ ಮಲ್ಕೊಂಬಿಡ್ತಾರೆ ನಮ್ಮ ಮಮ್ಮಿ. ಹಾಗಾಗಿ ನಾವು ಸ್ವಲ್ಪ ಹೆಲ್ಪ್ ಮಾಡ್ತೀವಿ ಅವ್ರ ಜೊತೆ ಮಾಡಿ ಮಾಡೋದು ನೋಡಿ ಫ್ರೆಂಡ್ಸ್. ಅಂದರೆ ಅಂದ್ರೆ ಅವ್ರಿಗೇನಾಗುತ್ತೆ, ನಾವು ಬಂದೀವಿ ಅಂತ ಹೇಳಿ ಭಾಳ ಖುಷಿ ಆಗುತ್ತೆ. ಬಟ್ ಎಲ್ಲ ಕೆಲಸ ಹಚ್ಚಿದ್ರೆ ಫುಲ್ ಮಾಡ್ತಾರೆ ರೀ, ಮಾಡಿ ಆಮೇಲೆ ಸುಸ್ತಾಗಿತ್ತೆ ಅಂತ ಹೇಳಿ ಮಲ್ಕೊಂಬಿಡ್ತಾರೆ ನಮ್ಮ ಮಮ್ಮಿ. ಹಾಗಾಗಿ ಅದಕ್ಕೆ ನಾವು ಸ್ವಲ್ಪ ಮಾಡ್ತೀವಿ. ಈಗ ನಾನು ಕೊಬ್ಬರಿ ನೋಡಿರಿ ಫ್ರೆಂಡ್ಸ್, ಕೊಬ್ಬರಿ ಹರ್ಚಾಕತ್ತೀನಿ. ಮತ್ತೀಗ ನಾವು ಅಡುಗೆಗೆ ಏನೇನು ಮಾಡ್ಯಾರ ನಮ್ಮ ಮಮ್ಮಿ ಅಂಥೇಳಿ ಎಲ್ಲ ನೋಡ್ಕೊರಿ, ತೋರಿಸ್ತೀನಿ ರೀ ಸ್ಪೆಷಲ್ ಅಡುಗೆ ಇವತ್ತು ಹಬ್ಬದ ಅಡುಗೆಗಳು ನಮ್ಮ ಮಮ್ಮಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾರಂತೆ. ನಾನು ಹೇಳಿದ್ದೆ, ಎಲ್ಲ ಫ್ರೆಂಡ್ಸ್ ನಾನು ಕೇಳಕತ್ತಾರ ಈ ಥರ ಅಡುಗೆ ತೋರಿಸ್ರಿ ಅಂಥೇಳಿ, ಮಾಡೋಣ ಅಂತಂದೆ. ನಮ್ಮ ಮಮ್ಮಿಗೆ ಆಯ್ತು ತಗೋ ಅಂಥೇಳಿ ನಾವು ಈಗ ಊರಿಗೆ ಹೋಗಬೇಕಲ್ಲ, ಹಾಗಾಗಿ ನಮ್ಮ ಮಮ್ಮಿ ಮಾಡಕತ್ತಾರ ಚಿಕನ್. ಮತ್ತು ಚಿಕನ್ ಒಳಗೆ ಈರುಳ್ಳಿ, ಇವರು ಕ್ಲೀನ್ ಮಾಡೋ ಮುಂದೆ ವಿನೆಗರ್ ಲೆಮನ್ ಏನು ಹಾಕಲ್ಲ. ನಮ್ಮ ಮಮ್ಮಿ ಈರುಳ್ಳಿ ಹಾಕಿ ಕ್ಲೀನ್ ಮಾಡ್ಕೊತಾರೆ, ವಾಶ್ ಮಾಡ್ಕೊತಾರೆ ಯಾರು ಒಂದು ನಾಲ್ಕೈದು ನೀರು. ಆಮೇಲೆ ಸ್ವಲ್ಪ ಜಿಂಜರ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮತ್ತು ಅರಿಶಿನ ಪೌಡ್ರ್, ಸ್ವಲ್ಪ ಉಪ್ಪು ಹಾಕಿ ಈ ಥರ ಹಾಕಿ ಇಟ್ಬಿಡ್ತಾರೆ. ಒಂದು ಅರ್ಧ ತಾಸು ಇಡ್ಬೇಕಂತ್ರಿ, ಮಸಾಲೆ ಎಲ್ಲ ಹತ್ಕೋಬೇಕಂತ ಅದ್ರೊಳಗೆ. ಆವಾಗ ಸ್ವಲ್ಪ ಟೇಸ್ಟ್ ಚಲೋ ಬರ್ತದೆ. ಸ್ವಲ್ಪ ನೀರು ಹಾಕಕತ್ತಾರೆ, ನೀರು ಸ್ವಲ್ಪ ಬಿಡಬೇಕಂತೆ. ಬಿಟ್ಟು ಒಂದು ಅರ್ಧ ತಾಸರ ಬಿಡಬೇಕು ಇದಕ್ಕೆ, ಬಿಟ್ಟರೆ ಚಲೋ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ನೀವು ಹತ್ತು ನಿಮಿಷ ಬಿಡಿರಿ ಸಾಕು. ಈಗ ನೋಡಿ ಫ್ರೆಂಡ್ಸ್, ಇದು ವೈಟ್ ರೈಸ್ ಮಾಡ್ಯಾರ. ಇದು ಮೊಸರನ್ನ ಅಂತಾರಲ್ಲ, ದಹಿ ಬುತ್ತಿ ಅಂತ ಹೇಳ್ತೀವಿ ನಾವು. ಅದು ದಹಿ ಬುತ್ತಿಗೆ ನಾನು ಮೊಸರನ್ನ ಅಂತ ಹೇಳಕತ್ತೀನಿ ನಿಮಗೆ. ಇದು ಹಬ್ಬದಲ್ಲಿ ಮಾಡೋದು ಸ್ಪೆಷಲ್ ಅಡುಗೆ ಇದು, ಮೊಹರಂ ಹಬ್ಬದಲ್ಲಿ ಮಾಡ್ತಾರೆ. ಇದು ಅಮಾಸಿ ಹೋಗೋವರೆಗೂ ಇದು ಹದಿನೈದು ದಿನ ಬರುತ್ತಂತ್ರಿ ಮಾಡೋಕೆ. ಚೊಂಗೆ ಮತ್ತು ಇದು ಮೊಸರನ್ನ ಮತ್ತು ಎಲ್ಲ ಮೊಹರಂ ಹಬ್ಬದಾಗ ಏನೇನು ಅಡುಗೆ ಸ್ಪೆಷಲ್ ಮಾಡ್ತೀವಲ್ಲ ನಾವು ಎಲ್ಲ, ಇದು ಇನ್ನೂ ಒಂದು ಫಿಫ್ಟೀನ್ ಡೇಸ್ ಬರುತ್ತಂತ ಮಾಡೋಕೆ. ಹಾಗಾಗಿ ಮಾಡ್ಬೋದು ಅಂತಂದ್ರು ಮಮ್ಮಿ. ಮೊಸರನ್ನೂ ಮಾಡಕತ್ತಾರ ಮತ್ತು ಚಿಕನ್ ಮಾಡಕತ್ತಾರ ನೋಡಿರಿ.
ಈಗ ಅರ್ಧ ತಾಸು ಆಯಿತು. ಈಗ ಸ್ಟವ್ ಆನ್ ಮಾಡಿ ಇಟ್ಟಾರ. ಸೂಪರಾಗಿ ಮಾಡ್ತಾರೆ ಮಮ್ಮಿ. ನೋಡಿರಿ ಅವ್ರು ಯಾವ ಥರ ಮಾಡ್ತಾರೆ ಅಂಥೇಳಿ ನೀವು ನೋಡ್ಕೊರಿ, ಮಾಡಿರಿ ಫ್ರೆಂಡ್ಸ್. ದೊಡ್ಡವ್ರು ಮಾಡೋದು ಸ್ವಲ್ಪ ಬೇರೆಯೇ ಇರ್ತೈತೆ ಅಡುಗೆ, ನಾವು ಮಾಡೋದು ಸ್ವಲ್ಪ ಬೇರೆ ಇರುತ್ತೆ. ಬಟ್ ಮನ್ ಮಮ್ಮಿ ಮಾಡೋದು ಸೂಪರಾಗಿರುತ್ತೆ. ಈಗ ಪಪ್ಪ ಹೊರಗಡೆ ಮಾರ್ಕೆಟ್ಗೆ ಹೋಗಿದ್ರು, ಬಾಳೆಹಣ್ಣು ತೊಗೊಂಬಂದಾರ ಮತ್ತು ಇದು ಪಪ್ಪಾಯಿ ತೊಗೊಂಬಂದಾರ. ಇನ್ನೂ ಸ್ವಲ್ಪ ಬಾಳೆಹಣ್ಣು ಸ್ವಲ್ಪ ಗಟ್ಟಿ ಇದೆ ಇದು. ಮತ್ತಿಷ್ಟು ಕೊತ್ತಂಬರಿ ಎಲ್ಲ ಬೆಳಗ್ಗೆ ತೊಗೊಂಡಿದ್ದಿದ್ದು, ಈಗೇನು ತಂದಿಲ್ಲ, ಬೆಳಗ್ಗೆ ತೊಗೊಂಡಿದ್ದು. ಫ್ರಿಜ್ನಲ್ಲಿ ಇಟ್ಟಿದ್ರು ಮತ್ತು ಹೊರಗಡೆ ತಂದಾರ. ಇದು ಪುಂಡೆ ಪಲ್ಯ ನೋಡಿರಿ ಫ್ರೆಂಡ್ಸ್, ಎಷ್ಟು ಫ್ರೆಶ್ ಆಗಿದೆ. ಇದು ಚಟ್ನಿ ಮಾಡ್ತಾರಂತ ಮಮ್ಮಿ, ಹಾಗಾಗಿ ತೆಗೆದು ಹೊರಗಡೆ ಇಟ್ಟಾರ. ಇದು ಮೆಂತ್ಯ ಪಲ್ಯ ಈಗೆಲ್ಲ ತೆಗೆದಿಟ್ಟಿವಿ. ಇದು ನಮ್ಮ ತಂಗಿಗೆ ತೊಗೊಂಡೋಗಿ ಕೊಡ್ತಾರೆ ರೀ ಪಾಪ ಅವ್ರಿಗೆ. ಇದು ಮೆಂತ್ಯ ಪಲ್ಯ ಮತ್ತು ಕೊತ್ತಂಬರಿ ಇದು ಎಲ್ಲ ತೊಗೊಂಡಾರಿ ಕೊಡೋಕಂಥೇಳಿ, ಫ್ರೆಶ್ ಇದೆಲ್ಲ ಹಾಗಾಗಿ. ಈಗ ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ತೊಗೊಂಬಂದಾರ, ಹಣ್ಣು ಅದು ಇದು ಅಂಥೇಳಿ. ಈಗ ಚಿಕನ್ ಎಲ್ಲ ಬೆಂದ್ಬಿಟ್ಟೈತ್ರಿ. ಇದ್ರೊಳಗೆ ಏನೇನು ಮಸಾಲೆ ಹಾಕ್ತಾರ ನೋಡೋಣ. ಮಮ್ಮಿ ಚಿಕನ್ ಕರಿ ಮಾಡಕತ್ತಾರ್ರಿ. ಆಯಿಲ್ ಬಿಸಿ ಆಯಿತು. ಬಿಸಿ ಆದ ತಕ್ಷಣವೇ ಈರುಳ್ಳಿ ಹಾಕ್ಯಾರ್ರಿ, ಒಂದು ಐದಾರು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಪುದೀನ. ಇದು ಫಸ್ಟ್ ಆನಿಯನ್ ಫ್ರೈ ಮಾಡ್ಕೊತಾರೆ. ಮತ್ತು ಇದ್ರ ಇದು ಆಗಿಂದ ಇದು ಬ್ರೌನ್ ಕಲರ್ ಆಗಬೇಕು. ಇದು ಬಗಾರ್ ರೈಸ್ ಮಾಡಕತ್ತಾರೆ, ಬಗಾರ್ ಖಾನ ಅಂತ ಹೇಳ್ತೀವಿ ನಾವು, ಬಗಾರನ್ನ ಮಾಡಕತ್ತಾರೆ ಇವರು. ಮೊದಲೇ ನಾನು ಶೇರ್ ಮಾಡೀನಿ ನಿಮ್ಮ ಜೊತೆ ಫುಡ್ ರೆಸಿಪಿ ಅಂತ, ನಾನು ಇದು ಏನು ಶೇರ್ ಮಾಡೋಂಗಿಲ್ಲ. ಹಾಗಾಗಿ ಮತ್ತು ಏನೇನು ಹಾಕ್ತಾರೆ ನಮ್ಮ ಮಮ್ಮಿ ಅಂಥೇಳಿ ಅಷ್ಟೇ ನಾನು ತೋರಿಸ್ತೀನಿ ರೀ ಫ್ರೆಂಡ್ಸ್. ನೀವು ಏನಾರ ನೋಡ್ಬೇಕಂತ ಹೇಳಿದರೆ ಹಬ್ಬದು, ರಂಜಾನ್ ಹಬ್ಬದಲ್ಲಿ ನಾನು ಅಡುಗೆ ಮಾಡಿ ತೋರಿಸ್ತೀನಿ. ಇದು ಹೋಗಿ ಆ ವಿಡಿಯೋಸ್ ನೋಡಿರಿ ಜಲ್ದಿ ಹೋಗಿ ನೀವು, ನಿಮ್ಗೆ ಬೇಕಂತಂದರೆ. ಈಗ ನೋಡಿ ಫ್ರೆಂಡ್ಸ್, ಇದು ಇದು onion onion brown brown colour ಆಗಿಂದ ಇದು ಮಸಾಲೆ ಹೋಮ್ ಮೇಡ್ ಮಮ್ಮಿ ಮಾಡಿಟ್ಟಿದ್ದು. ಈಗ ಧನಿಯಾ ಮಸಾಲ ಮತ್ತು ಗರಂ ಮಸಾಲ ಎಲ್ಲ ಹೋಮ್ ಮೇಡ್ ಮಸಾಲೆ ಹಾಕ್ತಾರೆ ಮಮ್ಮಿ ಮಾಡಿದ್ದ ಮಸಾಲೆ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಯಾರ, ಎಷ್ಟು ಮಸ್ತ್ ಸೂಪರಾಗಿ ಕಾಣಿಸ್ತಾ ಇದೆ. ಗಮ್ ಅಂಥೇಳಿ ಅರೋಮಾ is very beautiful. ಸೂಪರಾಗಿ ಮಾಡಕತ್ತಾರ ಮಮ್ಮಿ ಅಡುಗೆ. ಭಾಳ ಖುಷಿ ಆಯಿತು ಎಲ್ಲರಿಗೂ, ನಾವು ಬಂದೀವಿ ಅಂತ ಹೇಳಿನ ಖುಷಿ ಆಯ್ತು. ಈಗ ಚಿಕನ್ ಕರಿಗೆ ಟೊಮ್ಯಾಟೊ ಹಾಕ್ಯಾರ ನೋಡಿರಿ ಫ್ರೆಂಡ್ಸ್. ಈಗ ಖಾರ ಪುಡಿ ಹಾಕಕತ್ತಾರ, ಚಿಲ್ಲಿ ಪೌಡರ್ ಒಂದು ದೊಡ್ಡ ಸ್ಪೂನ್ಲಿಂದ ಒಂದೆರಡು ಸ್ಪೂನ್ ಹಾಕ್ತಾರಂತೆ. ಮತ್ತು ಇದು ಒಂದು ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿ ಸ್ಪೈಸಿ ಇದೆ ಅಂತೆ, ಅದು ಹೊರಗಿನ ತಂದಿದ್ರು ಪ್ಯಾಕೆಟ್, ಹಾಗಾಗಿ ಇದು ಮನ್ಯಾಗಿಂದ ಹೋಮ್ ಮೇಡ್. ಮತ್ತು ಅದು ಒಂದು ಸ್ವಲ್ಪ ಹಾಕ್ತಾರಂತೆ ನಮ್ಮ ಮಮ್ಮಿ, ಸ್ವಲ್ಪ ಜಾಸ್ತಿ ಖಾರ ಆಗುತ್ತಾ ಸ್ಪೈಸಿ ಆಗುತ್ತೆ ಅಂಥೇಳಿ ಮಾಡಕತ್ತಾರ. ಇದು ರುಬ್ಕೊಂಡಿರೋದು ಕೊಬ್ಬರಿ ತುರಿ, ಕೊಬ್ಬರಿ ಹಾಕಕತ್ತಾರ ನೋಡ್ರಿ, ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿದ್ದು. ಸ್ವಲ್ಪ ಗರಂ ಮಸಾಲ, ಧನಿಯಾ ಮಸಾಲ ಹಾಕ್ಯಾರ ಚಿಕನ್ ಕರಿಗೆ.
ಸೂಪರಾಗಿ ಮಾಡ್ತಾರೆ ರೀ ಮಮ್ಮಿ. ಸಿಂಪಲ್ ಇದ್ರೂ ಬಟ್ ಭಾಳ ರಿಚ್ಚಾಗಿ ಆಗುತ್ತೆ ರೀ ಅಡುಗೆ. ಇದು ಚಿಕನ್ ಮಸಾಲ ನೋಡಿರಿ, ಇದು ಸ್ವಲ್ಪ ಸ್ಪೈಸಿ ಇದೆ ಅಂತಿದ್ದು, ಚಲೋ ಐತೆ ಟೇಸ್ಟ್ ಅಂದ್ರೆ ಹಾಕ್ರಿ ಅಂತ ಅಂದೆ ನಾನು, ಹಾಕಿದ್ರು. ಅಂದರೆ ಅವ್ರು ಜಾಸ್ತಿ ಹೊರಗಿಂದು ಯೂಸ್ ಮಾಡೋಂಗಿಲ್ಲ, ಬಟ್ ಇದು ಏನೋ ಮಸಾಲೆ ಅವ್ರಿಗೆ ಚಲೋ ಅನ್ಸಿತ್ತಂತ ಮೊದಲೇ ಮಾಡಿದ್ರಂತ ಅವ್ರು, ಮೊನ್ನೆ ಮಾಡಿದಾಗ ಹಬ್ಬಾಗ ಮತ್ತೀಗ ಮಾಡಿದ್ರು. ಈಗ ಕೊತ್ತಂಬರಿ ವಾಶ್ ಮಾಡಿಕೊಟ್ಟಾರ ತಂಗಿ. ಈಗ ಇದ್ರೊಳಗೆ ಹಾಕೋದು ನೋಡಿರಿ ಫ್ರೆಂಡ್ಸ್. ಕಲರ್ ನೋಡ್ರಿ ಎಷ್ಟು ಸೂಪರಾಗಿದೆ. ಈಗ ಕಟ್ ಮಾಡಿಕೊಡ್ತಾರಂತ ಹಾಗೆ ಕೊಟ್ಟಿದ್ರು, ಕಟ್ ಮಾಡಿಕೊಡಕತ್ತಾರೆ ನೋಡಿರಿ ಫ್ರೆಂಡ್ಸ್. ಇವ್ರ ಬಳೆ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ನೋಡ್ರಿ, ಹಸಿರು ಹಚ್ಚ ಹಸಿರು. ಈಗ ಲಿಂಬೆ ಹಣ್ಣು ರಸ, ಇದು ಸ್ವಲ್ಪ ರಸ ತೆಗೆದು ಕೊಡ್ಬೇಕಂತೆ, ರಸ ತೆಗೆದು ಕೊಡ್ತೀನಿ. ಚಿಕನ್ಗೆ ಸ್ವಲ್ಪ ಮತ್ತು ರೈಸ್ಗೆ ಸ್ವಲ್ಪ ಹಾಕ್ತಾರಂತ ಮಮ್ಮಿ. ಈಗ ಕೊತ್ತಂಬರಿ ವಾಶ್ ಮಾಡಿ ಚಿಕನ್ ಒಳಗೆ ಹಾಕ್ಯಾರ. ಚಿಕನ್ ರೆಡಿಯಾಗಿದೆ. ಸ್ವಲ್ಪ ರಿಮ್ ಲಿಂಬೆ ರಸ ಹಾಕಿದರೆ ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ಇಲ್ಲಾಂದ್ರೆ ಐದು ನಿಮಿಷ ಬಿಡ್ತಾರೆ ರೀ ಸ್ಟವ್ ಮೇಲೆ. ಈಗ ಲೆಮನ್ ರಸ ತೆಗೆದು ಕೊಡಾಕತ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಏನೋ ಇರ್ಬೇಕಂತ ಹೇಳಿ ಅನ್ಸುತ್ತಾ, ಬಟ್ ಏನು ಮಾಡಬೇಕು, ಸ್ಕೂಲ್ ಇರುತ್ತಾ, ಹಾಗಾಗಿ ಒಂದು ಒಂದೇ ದಿನದು ರಜಾ ಇತ್ತು, ಹಾಗಾಗಿ ನಾವು ಬಂದಿದ್ವಿ. ರಜಾ ಮುಗೀತು, ಈಗ ನಾವು ಊರಿಗೆ ಹೋಗಬೇಕು. ಎಲ್ಲ ಊಟ ಗೀಟ ಮಾಡಿ ಹೋಗೋದ್ರಿ ಊರಿಗೆ. ಈಗ ನೋಡಿರಿ ಫ್ರೆಂಡ್ಸ್, ಇಷ್ಟೆಲ್ಲ ತೆಗೆದ್ರು, ಮತ್ತು ಇನ್ನೂ ಒಂದು ಸ್ವಲ್ಪ ತೆಗೆದು ಕೊಡಂದ್ರೆ ರಸ ಇನ್ನೂ ಸ್ವಲ್ಪ ತೆಗೆದು ಕೊಡಾಕತ್ತೀನಿ ನೋಡಿರಿ. ಚಿಕನ್ ಕರಿ ಒಳಗೆ ಲಿಂಬೆ ರಸ ಹಾಕ್ರಿ, ಸೂಪರಾಗಿ ಆಗುತ್ತಾ, ಭಾಳ ರಿಚ್ಚನ ಆಗುತ್ತಾ, ಟೇಸ್ಟ್ ಕೂಡ ಅಷ್ಟೇ ಚಲೋ ಆಗುತ್ತಾ. ನಾನು ಜಾಸ್ತಿ ಲಿಂಬೆ ರಸ ಹಾಕಲ್ಲ, ಬಟ್ ನಮ್ಮ ಮಮ್ಮಿ ಭಾಳ ಮಸ್ತ್ ಮಾಡ್ತಾರೆ ಹಾಕಿ. ಈಗ ಹೊರಗಡೆ ಹೋಗ್ತೀನಿ ನಾನು, ಸ್ವಲ್ಪ ಕಿಚನ್ಯಾಗ ಲೈಟ್ ಹೋಗ್ಬಿಟ್ಟಿತ್ತು, ಹೀಗಾಗಿ ಕತ್ಲಾನೇ ಕತ್ಲಾಗ್ಬಿಟ್ಟೈತ್ರಿ. ಇಲ್ಲಾಂದರೆ ಬೆಳಕು ಕಾಣಿಸ್ತಿತ್ತು ನಿಮ್ಗೆ, ಲೈಟ್ ಹೋಯ್ತ್ರಿ ಅದು. ಹಂಗಾಗಿ ಈಗ ತ್ರೀ ಡಿ ಲೈಟ್ ಹಾಕಿ ಅಡುಗೆ ಮಾಡಕತ್ತಾರ ಮಮ್ಮಿ. ಈಗ ಬಗಾರ್ ಖಾನ ರೆಡಿ ಆಗೈತ್ರಿ ನಮ್ಮದು. ಈಗ ಚಿಕನ್ ಕರಿನೂ ರೆಡಿ ಆಯ್ತು, ಚಿಕನ್ ಕಾ ಸಾಲನ್ ರೆಡಿ ಆಯ್ತು, ಬಗಾರ್ ಖಾನ ರೆಡಿ ಆಯ್ತು. ಈಗ ಚೊಂಗೆ ಮಾಡಕತ್ತಾರ ಮಮ್ಮಿ. ಮತ್ತೆ ಮಾ ನಾವು ಬಂದಿಂದ ಮಾಡಿಕೊಟ್ರು, ಮತ್ತು ಈಗ ಮತ್ತೆ ಮಾಡ್ಕಡ ಮಾಡಕತ್ತಾರ ಈಗ ಬುತ್ತಿಗೆ ಅಂಥೇಳಿ ನಮ್ಗೆ ಟಿಫಿನ್ಗೋಸ್ಕರ. ಈಗ ನೋಡಿರಿ ಫ್ರೆಂಡ್ಸ್, ಅವ್ರ ಅಳಿಯ ಬಂದಿಲ್ಲ ಅಂತ ಹೇಳಿ ಅಳಿಯಾಗ ಮಾಡ್ಕೊಡಕತ್ತಾರ ನೋಡ್ರಿ ಇವರು. ಸಣ್ಣ ಅಳಿಯ ಮತ್ತು ದೊಡ್ಡ ಅಳಿಯ ಬಂದಿಲ್ಲ ಇವ್ರದ್ದು ಇಬ್ಬರು. ನಮ್ಮ ತಂಗಿನೂ ಬಂದಿಲ್ಲ, ಅಲ್ಲೇ ಇದಾರ ಊರಾಗ. ಹಾಗಾಗಿ ಇಬ್ರಿಗೆ ಟಿಫಿನ್ಗೋಸ್ಕರ ಇಷ್ಟು ಅಡುಗೆ ನಮ್ಮ ಮಮ್ಮಿ ಮಾಡಕತ್ತಾರ ನೋಡ್ರಿ ಫ್ರೆಂಡ್ಸ್. ರುಚಿಯಾದ ಹಬ್ಬದ ಅಡುಗೆ.
ನಮ್ಮ ಮಮ್ಮಿ ಮಾಡಿದ್ದು ಪ್ರೀತಿಯಿಂದ ಹಬ್ಬದ ಅಡುಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ನಾನು ಹೇಳಿದ್ದೆ ರೀ ನಿಮ್ಗೆ ಮೊನ್ನೆ ಇದು ವಿಡಿಯೋದಲ್ಲಿ, ಇದು ಮಮ್ಮಿ ಹುಳಿ ಮಾಡ್ತಾರಲ್ಲ ಒಂದೇ ಸೈಜ್, ಅವತ್ತು ಹಂಗೆ ಮಾಡಿದರು ಇವತ್ತು ಹಾಗೆ ಮಾಡ್ಯಾರ ಸೇಮ್ ನೋಡಿರಿ ಫ್ರೆಂಡ್ಸ್, ಏನೂ ಡಿಫ್ರೆಂಟ್ ಇಲ್ಲ, ಡಿಫ್ರೆನ್ಸ್ ಇಲ್ಲ. ನಾವು ಏನು ಮಾಡ್ತೀವಿ, ಒಂದಿನ ಈ ಥರ ಸಣ್ಣದು ಮಾಡಿದ್ರೆ ಒಂದು ಸರಿ ದೊಡ್ಡದಾಗುತ್ತೆ. ಬಟ್ ಇವರು ಇಲ್ಲರಿ, ಹಾಗಿಲ್ಲ, ಯಾವಾಗಾರ ಮಾಡಿರಿ ನೀವು ಒಂದೇ ಸೈಜ್ ಒಂದೇ ಸಮ ಇರ್ತ್ರಿ ಸೈಜ್. ಆಯಿಲ್ ಬಿಸಿ ಆಗೈತೆ, ಚೊಂಗೆ ರೆಡಿ ನೋಡಿರಿ. ಈಗ ಮಮ್ಮಿ ಹಾಕಾಕತ್ತಾರ ಮತ್ತು ನಮ್ಮ ತಂಗಿ ಹೆಲ್ಪ್ ಮಾಡಾಕತ್ತಾರ. ನಮ್ಮ ಮಮ್ಮಿಗೂ ಎಲ್ಲ ಕೆಲಸ ಹಚ್ಚಂಗಿಲ್ಲ ರೀ ನಾವು, ಅವ್ರಿಗೂ ಮತ್ತೆ ಮಾಡಿ ಸುಸ್ತಾಗೈತೆ ಸುಸ್ತಾಗೈತೆ ಅಂಥೇಳಿ ಇದು ಮಾಡ್ಕೊತಾರೆ ಅಂಥೇಳಿ ನಾವು ಮಾಡೋದು. ನಮ್ಮ ಮಮ್ಮಿ ಮಾಡಿದ್ರೂ ಭಾಳ ಸೂಪರಾಗಿ ಮಾಡ್ತಾರೆ. ಬಟ್ ಅಡುಗೆ ನಮ್ಮ ಮಮ್ಮಿದ ಕೈದು ರುಚಿ ಏನಾರ ನೀವು ತಿಂದ್ಬಿಟ್ರೆ ಮುಗೀತು ನೋಡ್ರಿ, ಅಷ್ಟು ಟೇಸ್ಟ್ ಮಾಡ್ತಾರೆ ನಮ್ಮ ಮಮ್ಮಿ. ಭಾಳ ಅಂದರೆ ಭಾಳ ರುಚಿಯಾಗುತ್ತೆ. ಯಾರ್ಯಾರು ನಮ್ಮ ಮಮ್ಮಿ ಕೈದು ಅಡುಗೆ ತಿಂದಾರ ಎಲ್ಲರೂ ಹೇಳ್ಯಾರ ನೋಡ್ರಿ, ಎಲ್ಲರೂ ಎಷ್ಟು ಸೂಪರಾಗಿ ಮಾಡ್ತೀರಿ ಅಡುಗೆ ಆಂಟಿ ಅಂಥೇಳಿ. ಎಲ್ಲ ಯಾರ್ಯಾರು ಊಟ ಮಾಡ್ಯಾರ ಅವರೆಲ್ಲರೂ ಚಲೋ ಮಾಡ್ತಾರೆ ನಮ್ಮ ಮಮ್ಮಿ ಅಡುಗೆ. ಈಗ ನೋಡಿ ಫ್ರೆಂಡ್ಸ್, ಇಷ್ಟು ಚೊಂಗೆ ರೆಡಿ ಆಗ್ಯಾವ. ಈಗ ಎಲ್ಲದಕ್ಕೆ ತುಪ್ಪ ಹಚ್ಚಬೇಕು, ಸ್ವಲ್ಪ ಗಾಳಿಗೆ ಬಿಡ್ಬೇಕಂತ್ರಿ ಇದು. ಬಿಟ್ಟಿಂದ ಒಂದು ಹತ್ತು ನಿಮಿಷ ಆಗಿಂದನ ತುಪ್ಪ ಹಚ್ಚಬೇಕು. ತುಪ್ಪ ಹಚ್ಚಿದ್ರೆ ಸ್ವಲ್ಪ ಸ್ಮೂತಾಗಿ ಆಗ್ತಾವೆ. ಇದು ಮೇಲೆ ಮೇಲೆನೇ ಕುಲ್ಲ ಕುಲ್ಲ ಜಾಸ್ತಿ ಕುಲ್ಲ ಇಡಬಾರ್ದು. ಇದು ಕುಲ್ಲ ಇಟ್ಟರೆ ಏನಾಗುತ್ತೆ, ಒಣಗಿ ಹೋಗಿ ಒಂಥರ ಖಡಕ್ ಆಗ್ತಾವೆ. ಇದು ಮೇಲೆ ಮೇಲೆ ಮೇಲೆನ ಹಿಂಗೆ ಹಾಕ್ಬೇಕ್ರಿ. ಹಾಕಿದರೆ ಸ್ಮೂತಾಗಿ ಸಾಫ್ಟಾಗಿ ಇರುತ್ತೆ, ಚಲೋನ ಆಗುತ್ತೆ. ಈಗ ಇದಕ್ಕೆ ಒಂದು ಹತ್ತು ನಿಮಿಷ ಆಗಿಂದ ಸ್ವಲ್ಪ ಎಲ್ಲದಕ್ಕೆ ತುಪ್ಪ ಹಚ್ಚೋಣ. ತುಪ್ಪ ಹಚ್ಚಿ ಎಲ್ಲ ಇದ್ರದ್ದು ಪೂರನ್ ಇರ್ತೈತಲ್ರಿ ಡ್ರೈ ಇದು, ಅದೆಲ್ಲ ಹಾಕೋದು. ಈಗ ಮೊಸರನ್ನ ರೆಡಿ ಆಗಿತ್ತು ನೋಡ್ರಿ ಫ್ರೆಂಡ್ಸ್. ರೈಸ್ ಮಾಡ್ಕೊಂಡಾರ, ವೈಟ್ ರೈಸ್. ಲೈಟ್ ಅಂದು ಹೋಗಿತ್ರಿ, ಈಗ ಸ್ವಲ್ಪ ಕತ್ಲ ಕಾಣಿಸ್ತಾ ಇದೆ ನಿಮ್ಗೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಫ್ರೆಂಡ್ಸ್. ಈಗ ನೋಡಿರಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಮಾಡೋದು ಮೊಸರು ಬುತ್ತಿ ಅನ್ನ ರೀ ಇದು. ಈಗ ಇದಕ್ಕೆ ನಮ್ಮ ಮಮ್ಮಿ ಗಾರ್ಲಿಕ್, ಜಿಂಜರ್ ಮತ್ತು ಸ್ವಲ್ಪ ಕೊತ್ತಂಬರಿ ಇದು ಮತ್ತು ಇದು ರೀ ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡಾರಂತ ನೋಡ್ರಿ ಫ್ರೆಂಡ್ಸ್. ಭಾಳ ಮಸ್ತ್ ಮಾಡ್ತಾರೆ ರೀ ಮೊಸರನ್ನ. ನಿಮಗೆ ಏನಾರ ಈ ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿರಿ. ಎರಡು ಪಾವು ಅನ್ನಾಗ ಮತ್ತು ಒಂದು ಅರ್ಧ ಲೀಟ್ರ್ ಮೊಸರು ಹಾಕಕತ್ತಾರ ನೋಡ್ರಿ ಫ್ರೆಂಡ್ಸ್ ಹ್ಯಾಟ್ಸನ್. ಈಗ ಎಲ್ಲದಕ್ಕೂ ಮಿಕ್ಸ್ ಮಾಡ್ಕೋಬೇಕು. ಅದು ಪೇಸ್ಟ್ ಮಾಡಿದ್ದು ಹಾಕ್ಯಾರಲ್ಲ ನಮ್ಮ ಮಮ್ಮಿ, ಅದು ಪೇಸ್ಟ್ ಭಾಳ ಇಂಪಾರ್ಟೆಂಟ್ ರೀ. ಅದು ಹಾಕೋದು ಹಾಕಿದ್ರನ ಮೊಸರನ್ನ ಸೂಪರಾಗಿ ಆಗುತ್ತೆ. ಜಿಂಜರ್, ಗಾರ್ಲಿಕ್ ಮತ್ತು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಕೊಂಡಾರ ನೋಡ್ರಿ. ಈ ಥರ ಮಾಡಿರಿ ಫ್ರೆಂಡ್ಸ್, ಭಾಳ ಟೇಸ್ಟಿ ಅಂದ್ರೆ ಅಷ್ಟು ಟೇಸ್ಟ್ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು, ಭಾಳ ಅಂದರೆ ಭಾಳ ಸೂಪರಾಗಿ ಆಗುತ್ತೆ. ಪೇಸ್ಟ್ ಮಾಡೋದು ತೋರಿಸಿಲ್ಲ ಮಮ್ಮಿ, ಅವ್ರಿಗೆ ಗೊತ್ತಾಗಿಲ್ಲ ಅವ್ರಿಗೆ ತೊಗೊಳೋದು ವೀಡಿಯೋದು, ಹಾಗಾಗಿ ಮಿಕ್ಸಿಗೆ ಹಾಕಿಬಿಟ್ಟಿದ್ರು ಆಗಲೇ ರೈಟ್ ಹೋಗುತ್ತೆ ಅಂಥೇಳಿ ಈ ಥರ ಜಲ್ದಿಯಾಗಿ ಮಾಡ್ಯಾರ ಮಮ್ಮಿ.
ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ನೀವು ಕಮೆಂಟ್ ಮಾಡಿರಿ ನನಗೆ, ಮತ್ತೆ ಈ ರೆಸಿಪಿ ನಾನು ಮಾಡಿ ತೋರಿಸ್ತೀನಿ ನಿಮ್ಗೆ, ನಿಮ್ಗೆ ಬೇಕಂತಂದರೆ. ಈಗ ಕೊತ್ತಂಬರಿ ತೊಗೊಂಡಾರ ನೋಡಿರಿ ವಾಶ್ ಮಾಡಿ. ಈಗ ಕೊತ್ತಂಬರಿ ಮಿಕ್ಸ್ ಮಾಡ್ಯಾರ ಇದ್ರೊಳಗೆ. ಬಾಯಾಗ ನೀರೇ ಬರ್ತೈತೆ ನೋಡಿರಿ ಮೊಸರನ್ನ ಅಂದರೆ, ಅಷ್ಟು ಟೇಸ್ಟಿಯಾಗಿ ಮಾಡ್ತಾರೆ ಮಮ್ಮಿ. ಈಗ ಚೊಂಗೆ ಎಲ್ಲ ಪೂರನ್ನೆಲ್ಲ ತುಂಬಾಕತ್ತಾರ ನೋಡಿರಿ ನಮ್ಮ ತಂಗಿ. ನಾನೆಲ್ಲ ತುಪ್ಪ ಹಚ್ಕೊಟ್ಟಿನಿ ಇದಕ್ಕೆ. ಈಗ ಒಂದೊಂದು ಒಂದೊಂದು ಸಕ್ರಿದು ಮತ್ತು ಇದು ಬೆಲ್ಲದ್ರಿ. ಒಂದೇ ಸಲ ಮಾಡಿ ಇಟ್ಕೊಂಡ್ಬಿಡ್ತಾರೆ ಇವ್ರು. ಹಗ್ಲೆಲ್ಲ ಎಲ್ಲಿ ಮಾಡಬೇಕು ಇದ್ರ ಹೂರ್ಣ ಅಂತಾರಲ್ಲ ಇದಕ್ಕೆ, ಡ್ರೈ ಹೂರ್ಣ ಹೂರ್ಣ ಸಾರಿ, ನನಗೆ ಅಷ್ಟು ಹೇಳಕ್ಕೆ ಬರಂಗಿಲ್ಲ ರೀ. ಅಂದ್ರೆ ನಾನು ಟ್ರೈ ಮಾಡಾಕತ್ತೀನಿ. ನನ್ನ ಮಾತು kannada ಮಾತಂದರೆ ಸ್ವಲ್ಪ ಮಿಸ್ಟೇಕ್ ಆಗ್ತಾವೆ, ಹಾಗಾಗಿ ಏನು ತಿಳ್ಕೊಬೇಡ್ರಿ ಫ್ರೆಂಡ್ಸ್. ಈಗ ನೋಡಿರಿ ಇಷ್ಟೆಲ್ಲ ಅಡುಗೆ ರೆಡಿ ಮಾಡ್ಯಾರ. ಮಾಶಾಲ್ಲ ಸೂಪರಾಗಿ ರೆಡಿ ಆಗೈತೆ. ಮೊಸರನ್ನ, ಚಿಕನ್ ಸಾರು, ಚಿಕನ್ ಸಾಂಬಾರು, ಈಗ ಚೊಂಗೆ ರೆಡಿ ಆಗ್ತಾ ಇದ್ದಾವೆ. ಕುಷ್ಕ ಮಾಡ್ಯಾರ ಮಮ್ಮಿ, ತೋರಿಸ್ತೀನಿ ನೋಡಿರಿ ಫ್ರೆಂಡ್ಸ್. ಇಷ್ಟೆಲ್ಲ ಹಬ್ಬದ ಸ್ಪೆಷಲ್ ಅಡುಗೆಗಳು ರೆಡಿ ಆದವು. ಎಲ್ಲರೂ ಕೂಡಿ ಅಡುಗೆ ಮಾಡಿ ನೋಡ್ರಿ ಇವತ್ತು. ಒಬ್ಬರ ಕೈಲಿಂದ ಆಗಲ್ರಿ ಇದೆಲ್ಲ ಮಾಡೋಕೆ, ಮೂರ್ನಾಲ್ಕು ಜನ ಇದ್ರನ ಇಂಥದ್ದು ಹಬ್ಬದ ಅಡುಗೆ ನೋಡಿರಿ ಫ್ರೆಂಡ್ಸ್. ಈಗ ನಾವು ಹೋಗ್ತೀವಿ ಅಂಥೇಳಿ ಟಿಫಿನ್ ಎಲ್ಲ ರೆಡಿ ಮಾಡ್ಯಾರ ಮಮ್ಮಿ, ಎಲ್ಲ ನಮ್ಗೆ ಬುತ್ತಿ ಕಟ್ಟಿ ಕೊಡ್ತಾರಂತೆ. ಈಗ ನಾವು ಎಲ್ಲರೂ ಊಟ ಮಾಡಿ ಹೋಗೋದ್ರಿ ಊರಿಗೆ. ಈಗೆಲ್ಲ ಟಿಫಿನ್. ಈಗ ನೋಡಿ ಫ್ರೆಂಡ್ಸ್, ನಾವು ಊರಿಗೆ ಹೋಗ್ತಾ ಇದ್ದೀವಿ. ಒಂಥರ ಆತ್ರಿ ನನ್ಗೆ ಹೋಗ್ಬೇಕಂತಂದರೆ. ಒಂದಾರು ದಿನ ರಜಾ ಇತ್ತಲ್ಲ, ಹಾಗಾಗಿ ಬಂದಿದ್ವಿ. ಖುಷಿನೂ ಆಯಿತು. ಮತ್ತು ನಮ್ಮ ಮಮ್ಮಿನೂ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು, ಇನ್ನೂ ಒಂದು ದಿನ ಇರಬೇಕಂತಂದರು. ನನಗೂ ಮನಸ್ಸಿತ್ತು, ಏನು ಮಾಡ್ಬೇಕು ರೀ, ಸ್ಕೂಲ್ ಒಂದಿರುತ್ತಲ್ಲ, ಹೋಗ್ಬೇಕು ರೀ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಹೋಗ್ತಾ ಇದ್ದೀವಿ. ನಮ್ಮ ತಮ್ಮ ಬಿಡೋಕೆ ಬರಕತ್ತಾರ ಇದು ಬಸ್ ಸ್ಟ್ಯಾಂಡ್ಗೆ. ಹಾಗಾಗಿ ನಾವು ಅಲ್ಲಿಂದ ಬಸ್ಗೆ ಹೋಗ್ತೀವಿ ರೀ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ ರೀ ನಾನು. Like, share, subscribe my channel. Okay friends, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ, ನೆಕ್ಸ್ಟ್ ರೆಸಿಪಿ ಜೊತೆ, ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ. ಬಾಯ್.